ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಕನ್ನಡ ರಾಜ್ಯೋತ್ಸವದ ಸುಸಂದರ್ಭ. ಕನ್ನಡ ನಮ್ಮ ಚೈತನ್ಯ, ಕನ್ನಡ ನಮ್ಮ ಅಂತಃಸತ್ವ, ಕನ್ನಡ ನಮ್ಮ ಸ್ಫೂರ್ತಿಯ ಸೆಲೆ, ಕನ್ನಡ ನಮ್ಮ ಜೀವನದ ನೆಲೆ. ಹಾಗಾಗಿ ಕನ್ನಡದ ಒಂದು ಸೊಬಗನ್ನು, ಕನ್ನಡದ ಆ ಒಂದು ಕಂಪನ್ನು, ಕನ್ನಡದ ಸೊಂಪನ್ನು ನಾವು ನಿತ್ಯ ನಿರಂತರವಾಗಿ ಅನುಭವಿಸ್ತಾನೆ ಇರ್ತೇವೆ. ಇವತ್ತು ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ದಿನ ನಮ್ಮ ನೆನಪಿನ ಬುತ್ತಿಯಿಂದ, ನಮ್ಮ ನೆನಪಿನ ಆಳದಿಂದ, ಹಳೆಯ ನೆನಪಿನಿಂದ ಹೊಸ ಬೆಳಕಿನಲ್ಲಿ ಒಂದು ಅದ್ಭುತವಾದಂತಹ ಗೀತೆಯನ್ನು ಮೆಲುಕು ಹಾಕುವಂತಹ ಸಂದರ್ಭ. ಈ ಗೀತೆ ನಮ್ಮನ್ನ ನಮ್ಮ ಬಾಲ್ಯದಲ್ಲಿ, ನಮ್ಮ ಮುಂದಿನ ದಿನಗಳಲ್ಲಿ, ನಮ್ಮ ಯೌವನದ ಕಾಲದಲ್ಲಿ ನಿರಂತರವಾಗಿ ಕೇಳಿ ಬರ್ತಾ ಇತ್ತು. ಆಕಾಶವಾಣಿಯಲ್ಲಿ, ದೂರದರ್ಶನದಲ್ಲಿ, ಮತ್ತೆ ಎಲ್ಲಿ ಸಾಧ್ಯವೋ ಅಲ್ಲಿ ಇದನ್ನು ನಾವು ಕೇಳ್ತಾ ಇದ್ವಿ. ಈ ಹಾಡು ಅರವತ್ತರ ದಶಕದಲ್ಲಿ ಬಂದಂತಹದ್ದು. ನಮ್ಮ ಕನ್ನಡಿಗರೇ ಆದಂತಹ ಭಾರತ ರತ್ನ ಭೀಮಸೇನ್ ಜೋಶಿಯವರು ಮೊಟ್ಟ ಮೊದಲ ಬಾರಿಗೆ ಕನ್ನಡ ಚಲನಚಿತ್ರವೊಂದಕ್ಕೆ ಹಾಡಿದಂತಹ ಸಂದರ್ಭ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಅದ್ಭುತವಾದಂತಹ ಅಭಿನಯ, ಸಂಧ್ಯಾರಾಗ ಚಿತ್ರ. ಇದನ್ನು ನಾವು ಬಾಲ್ಯದಲ್ಲಿ ಥಿಯೇಟರಲ್ಲಿ ಹೋಗಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನೋಡಿದ್ದು ಇನ್ನೂ ಹಚ್ಚ ಹಸಿರಾಗಿದೆ ನಮ್ಮ ನೆನಪಿನಲ್ಲಿ. ಆ ನೆನಪನ್ನ ಈ ಹಾಡಿನ ಮೂಲಕ ಮತ್ತೆ ಹಸಿರಾಗಿಸುವಂತಹ ಒಂದು ಪ್ರಯತ್ನ. Kannadati Taayi Baa, ಕಣ್ಮನವ ತುಂಬಿ ಬಾ, ಶೃಂಗಾರವಾಗಿ ಬಾ, ಹೂತೇರ ಹತ್ತಿ ಬಾ, ನಿನ್ನ ಮಡಿಲಿನ ಮಗನ, ನಿನ್ನ ಮಡಿಲಿನ ಮಗನ ಚಿನ್ನದಂತಹ ಕೃತಿಯ ಕನ್ನಡದ ಮಕ್ಕಳಿಗೆ ಕಥೆಯಾಗಿ ಹೇಳು ಬಾ, ಕಥೆಯಾಗಿ ಹೇಳು ಬಾ. ಈ ನಾದದಲೇ ಸಂಗೀತವಿದೆ, ಈ ನಾದದಲೇ ಸಂಗೀತವಿದೆ.
ಈ ಗಾಳಿಯಲೆ ಸ್ವರವೇಳುತ್ತಿದೆ. ಅಲೆ ಅಲೆಗಳಲ್ಲೂ ಆಲಾಪವಿದೆ. ದಿನ ರಾತ್ರಿ ಸಂಧ್ಯಾ ರಾಗವಿದೆ, ಸಂಧ್ಯಾ ರಾಗವಿದೆ, ಸಂಧ್ಯಾ ರಾಗವಿದೆ.